ಸ್ವಲ್ಪ ಹಿಂದೆ ಹೋಗಿ.
ನೀವೆಲ್ಲ ಇನ್ನು ಸ್ವಲ್ಪ ಹಿಂದೆ ಹೋಗ್ಬೇಕು ಹಂಗೆ.
ಚೆನ್ನಾಗಿದೆ.
ಬಿಷಪ್ ಹೋಗಿ ಸರ್, ಎಲ್ಲರೂ ಬರ್ತಾರೆ.
ಇನ್ನ ಹಿಂದೆ ಹೋಗಿ.
ನಾನು ಒಳ್ಳೆ ಫೋಟೋ ಹಾಕಿದ್ದೀನಿ.
ಗೂಗಲ್ನಲ್ಲೇ ತಗೊಂಡ್ಬಿಡ್ತೀನಿ. ಇಲ್ಲ, ನಾಗೇಶ್ವರ ಕಳಿಸ್ದೆ. ತಗೊಳ್ಳಿ ಒಂದು ತಗೊಳ್ಳಿ.
ಎಲ್ರು ಕೊಡಪ್ಪ.
ಸ್ವಲ್ಪ ಆ ಕಡೆ ಹೋಗಿ. ಇನ್ ಸ್ವಲ್ಪ ಆ ಕಡೆ ಹೋಗ್ರಿ.
ಎಲ್ಲರೂ ಈ ಕಡೆ ತೋರಿಸಿ.
ಎಲ್ಲ ಕಡೆ. ಜನವರಿ ಬಿಟ್ಕೊಡ್ರಿ.
ಏ, ನಾನು ಪಕ್ಕ ಇಲ್ಲ.
ಸ್ವಲ್ಪ ಹಿಂದೆ ಬನ್ನಿ.
ಉಲ್ಟು ಮಾಡ್ತೀನಿ ಯಾರು?
ಸಿಗ್ಲೇ ಸಿಗ್ಲೇ.
ಅಣ್ಣ, ಈ ಕಡೆ.
ಆಯ್ತಾ? ಶುಭಾಶಯಗಳು ಹೇಳ್ಬಿಡ್ಲಾ?
ಹಂಗೆ ಮಾತಾಡ್ಬಿಡಿ.
ಸ್ವಲ್ಪ ಮಾತಾಡೋಣ.
ಇವತ್ತಿನ ಏನು ಕರ್ನಾಟಕ ರಾಜ್ಯ ಆರ್ ಡಿ ಪಿ ಆರ್ ಇಲಾಖೆಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಏನು ನಮ್ಮ ಇಲಾಖೆಯಿಂದ, ಅಂದರೆ ನಮ್ಮ ಜಿಲ್ಲಾ ವತಿಯಿಂದ ಏನು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮನ ಇವತ್ತೇನು ಆ, ನನ್ನ ಅಮೃತ ಹಸ್ತದಿಂದ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಅವರಿಗೆ ನಾನು ಆರ್ ಡಿ ಪಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಕೂಡ ನನ್ನ ಕಡೆಯಿಂದ ಶುಭಾಶಯ ತಿಳಿಸ್ತೀನಿ. ಇವತ್ತು ಸಾಕಷ್ಟು ವಿಚಾರಗಳಂತ ಬಂದಾಗ, ಸಾಕಷ್ಟು ವಿಚಾರಗಳ ವಿನಿಮಯ ಅಂತ ಬಂದಾಗ ಎಲ್ಲರೂ ಹೇಳ್ತಾ ಇರ್ತೀನಿ, ಶೈಕ್ಷಣಿಕವಾಗಿ ಕೆಳಗಿರ್ತಕ್ಕಂಥ ಜಾತಿಗಳಲ್ಲಿ ಶೈಕ್ಷಣಿಕವಾಗಿ ಯಾವತ್ತು ನಾವು ಶಿಕ್ಷಣದಲ್ಲಿ ಮುಂದೆ ಹೋಗ್ತೀವಿ, ಅಧಿಕಾರಿಗಳಾಗಿ ಯಾವತ್ತು ನಾವು ಪರಿವರ್ತನೆ ಆಗ್ತೀವಿ, ಆಗ ಸಮಾಜ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ನನ್ನ ಇಲಾಖೆಗಳಲ್ಲಿ ಕೂಡ ಕೇಳ್ಕೊಂತ ನಿಮ್ಮ ಮಕ್ಕಳನ್ನ ಒಳ್ಳೆ ಅಧಿಕಾರಿಗಳನ್ನ ಮಾಡಿ, ಒಳ್ಳೆ ಅಧಿಕಾರಿಗಳನ್ನ ಮಾಡಿ, ದಯವಿಟ್ಟು ಅಧಿಕಾರಿಗಳು ಮಾಡಿ. ಇದು ಅಸ್ಪೃಶ್ಯತೆ ಹೋಗ್ಬೇಕು ಅಂತಂದ್ರೆ ಇನ್ನೂ ಕೊನೆಗಾಗಿಲ್ಲ. ಅಸ್ಪೃಶ್ಯತೆ ಹೋಗ್ಬೇಕು ಅಂತಂದ್ರೆ ಖಂಡಿತ ಏನು ಈ ಒ ಬಿ ಸಿ ಮತ್ತು ಕೆಳಗಡೆ ಕೆಲ ಜಾತಿಗಳಲ್ಲಿ ಮಕ್ಕಳನ್ನ ಒಳ್ಳೆ ಅಧಿಕಾರಿಗಳನ್ನ ಮಾಡಿದಾಗ ಆ ಒಂದು ಏನು ಅದೇನು ಏನು ಆ ಸುತ್ತಮುತ್ತಲ ಒಂದು ಇದಿರುತ್ತಲ್ಲ, ಏನು ವೈಬ್ರೇಷನ್, ಅದು ಖಂಡಿತವಾಗ್ಲೂ ತಟ್ಟುತ್ತೆ. ಯಾವುದೋ ಒಂದು ಹಳ್ಳಿದಲ್ಲಿ ಒಂದು ತಹಸೀಲ್ದಾರ್ ಆದಾಗ ಇಡೀ ಆ ಪಂಚಾಯತಿಗೆ ಒಂದು ಒಂದು ವೈಬ್ರೇಷನ್ ತಟ್ಟುತ್ತೆ. ಹಾಗೆ ಯಾವುದೇ ಜಾತಿ ಆಗಿದ್ದಾಗ ಮಕ್ಕಳಲ್ಲಿ ಶೈಕ್ಷಣಿಕವಾಗಿ ನಾವು ಮುಂದೆ ಬಂದಾಗ ಇದು ಮಾಡಕ್ ಸಾಧ್ಯ ಆಗುತ್ತೆ. ಇವತ್ತು ನೋಡಿ, ಎಲ್ಲ ನನ್ನ ಜಿಲ್ಲೆ ಅಧಿಕಾರಿಗಳು, ಇವತ್ತು ಆರ್ ಡಿ ಪಿ ಆರ್ ಇರ್ತಕ್ಕಂಥ ಅಧಿಕಾರಿಗಳು ದೊಡ್ಡ ಮಟ್ಟಕ್ಕಿದ್ದಾರೆ. ಇವತ್ತು ಆ, ನನ್ನ ಆತ್ಮೀಯ ತಮ್ಮ ಆಗಿರ್ತಕ್ಕಂಥ ಚಲಪತಿ ಅವರು ಜಿಲ್ಲಾಧ್ಯಕ್ಷ ಆಗಿದ್ದಾರೆ, ನನಗೆ ಶಾಕಿಂಗ್ ಅದಲ್ಲ. ಸೊ ಹಾಗೆ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಅಶ್ವತ್ಥ ನಾರಾಯಣ ಇದ್ದಾರೆ. ಸೊ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ನಮ್ಮ ಜೊತೆ ಇದ್ದಾರೆ. ಸೊ ನನ್ನ ಕಡೆಯಿಂದ ನಿಮಗೆ ಶುಭಾಶಯ ತಿಳಿಸ್ತೀನಿ. ಹಿಂದೆ ಇನ್- ಇನ್ನ ಇನ್ನ ಇನ್ನಿಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಮೊನ್ನೆ ಮೈಸೂರು ಬರೋಕ್ಕಾಗ್ಲಿಲ್ಲ, ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಖಂಡಿತ ಅಟೆಂಡ್ ಆಗ್ತೀನಿ ಅಂತ ಹೇಳ್ತಾ, ಸೊ ನನಗೆ ಈ ಒಂದು ಅಮೂಲ್ಯವಾಗಿರ್ತಕ್ಕಂಥ ಅವಕಾಶನ ಕೊಟ್ಟಿದ್ದಕ್ಕೆ ತಮಗೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. Thank you.